ನಮಸ್ಕಾರ, ಮಹರ್ಷಿ ದಾರಿದೀಪ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತನುಶ್ರೀ. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಒಂದು ಆಸೆ ಇರುತ್ತೆ ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ. ಆದರೆ ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂದರೂ ಕೂಡ ಅದಕ್ಕೆ ಜಾತಕದಲ್ಲಿ ಯೋಗ ಇರಬೇಕು. ನಮ್ಮ ಪ್ರಯತ್ನದ ಜೊತೆ ನಮ್ಮ ಜಾತಕದಲ್ಲಿ ಫಲ ಕೂಡ ಇರಬೇಕು. ನಮಗೆ ವಿದೇಶದಲ್ಲಿ ಕೆಲಸ ಮಾಡುವಂತಹ ಯೋಗ ಇರುತ್ತೋ ಇರಲ್ವೋ ಹೇಗೆ ತಿಳ್ಕೊಳ್ಳೋದು, ಇದರೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ನಮ್ಮ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ maharshiguruji ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಎಸ್ ಗುರುಜಿ, ಹೇಳಿದೆ ನಾನು ಕಾರ್ಯಕ್ರಮದ ಶುರುವಲ್ಲಿ ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು. ಅದು ಹೇಗೆ ಜಾತಕದಲ್ಲಿ ಇರುತ್ತಾ ಈಗ ಯೋಗ ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು?
ನೋಡಿ, ಇತ್ತೀಚಿನ ದಿನಗಳಲ್ಲಿ ಬಹಳ ಜನ ಒಂದಷ್ಟು ವಿದೇಶದಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಆಗ್ತಾನೇ ಇರೋದಿಲ್ಲ. ಸಾಮಾನ್ಯವಾಗಿ ಜಾತಕವನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಸ್ಥಾನ ಫಲಗಳು ಒಂದಷ್ಟು ಒಬ್ಬ ಮನುಷ್ಯನ ಅಭಿವೃದ್ಧಿ ಹತ್ತಿರ ಕರೆದುಕೊಂಡು ಹೋಗುವಂಥದ್ದು ಒಂದಷ್ಟು ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಅದರಲ್ಲಿ ಇರುವಂಥದ್ದು ಅಂತ ಹೇಳಿದ್ರೆ, ಪ್ರಮುಖವಾಗಿ ಜಾತಕವನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಕೇಂದ್ರದಲ್ಲಿ ಇರುವಂಥ ಗ್ರಹಗಳು ಮತ್ತು ಮೂಲ ತ್ರಿಕೋಣ ಸ್ಥಾನದಲ್ಲಿರುವಂಥ ಗ್ರಹಗಳನ್ನು ಆಧಾರದ ಮೇಲೆ ಒಂದಷ್ಟು ಮನುಷ್ಯನ ಅಭಿವೃದ್ಧಿ, ವಿದ್ಯಾಭ್ಯಾಸ ಆಗಬಹುದು, ಅಥವಾ ಉದ್ಯೋಗದ ವಿಚಾರದಲ್ಲಿ ಆಗ್ಬೋದು, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಆಸ್ತಿ ಖರೀದಿ ಮಾಡುವಂಥದ್ದು, ಸೊ ಇವೆಲ್ಲವನ್ನು ಒಂದಷ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಲೆಕ್ಕಾಚಾರ ಇದೆ.
ಹ್ಮ್
ಸೊ ಅದರಲ್ಲಿ ಕರ್ಮಸ್ಥಾನ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಅದೇ ಕೇಂದ್ರದಲ್ಲಿ ಬರುವಂಥದ್ದು. ಅಂದರೆ ಕೇಂದ್ರ ಅಂತ ಹೇಳಿದ್ರೆ ಒಂದು ಮತ್ತು ಅದ್ರ ಜೊತೆಗೆ ನಾಲ್ಕು, ಏಳು, ಹತ್ತನೇ ಮನೆ ಅಂತ ಹೇಳ್ತೀವಿ. ಸೊ ಈ ನಾಲ್ಕು ಸ್ಥಾನಗಳು ಬಹಳ ಮುಖ್ಯವಾಗಿರುತ್ತೆ.
ಹ್ಮ್
ಅದನ್ನೇ ನಾವು ಉದ್ಯೋಗದ ವಿಚಾರದಲ್ಲಿ ಈ ಕರ್ಮಸ್ಥಾನ ಅಂದರೆ ಹತ್ತನೇ ಮನೆ ಉದ್ಯೋಗ ಸ್ಥಾನ ಅಂತ ಹೇಳ್ತೀವಿ. ಇವತ್ತು ನೀವು ಏನು ಸರ್ಕಾರಿ ಕೆಲಸದಲ್ಲಿದ್ದೀರೋ ಅಥವಾ ಖಾಸಗಿ ಕೆಲಸದಲ್ಲಿದ್ದೀರೋ ಅಥವಾ ನೀವೇನಾದರೂ ವಿದೇಶದಲ್ಲಿ ಇದ್ದು ಕೆಲಸವನ್ನು ಮಾಡ್ತಾ ಇದ್ದೀರಾ ಅಥವಾ ರಾಜಕೀಯದಲ್ಲಿದ್ದೀರಾ ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ಇದ್ದೀರಾ, ಇದನ್ನೆಲ್ಲವನ್ನ ಲೆಕ್ಕಾಚಾರ ಮಾಡುವಂಥವ್ರು ಕರ್ಮಸ್ಥಾನ ಅಂತ ಹೇಳ್ತೀವಿ. ಈ ಕರ್ಮಸ್ಥಾನದಲ್ಲಿರುವಂಥ ಗ್ರಹಗಳು ಏನಾದರೂ ವ್ಯಯಸ್ಥಾನಕ್ಕೆ ಸಂಬಂಧಪಟ್ಟಂಥ ಗ್ರಹಗಳು ಅಥವಾ ಏನಾದರೂ ವ್ಯಯಸ್ಥಾನಾಧಿಪತಿ ಮತ್ತು ಕರ್ಮಸ್ಥಾನಾಧಿಪತಿ ಪರಿವರ್ತನೆ ಹೊಂದಿದ್ರೆ, ಅಥವಾ ವ್ಯಯಸ್ಥಾನದಲ್ಲಿ ಏನಾದರೂ ಈ ಶನಿ ಇರುವ ಇರಬಹುದು ಅಥವಾ ಈ ಚಂದ್ರ ಇರಬಹುದು, ಸ್ವಕ್ಷೇತ್ರದಲ್ಲೋ ಉಚ್ಚಸ್ಥಾನದಲ್ಲೋ ಇತ್ತು ಅಂದರೆ ನೂರಕ್ಕೆ ತೊಂಬತ್ತು ಭಾಗದಷ್ಟು ವಿದೇಶದಲ್ಲಿ ಹೋಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಒಂದಷ್ಟು ವ್ಯಕ್ತಿಗಳು ಒಂದು ಎರಡು ವರ್ಷನೋ ಒಂದು ವರ್ಷನೋ ಇದ್ದು ವಾಪಸ್ ಬಂದುಬಿಡ್ತಾರೆ. ಅಂದರೆ ಈ ಅಲ್ಪ ಅವಧಿಯ ಕಾಲದವರೆಗೂ ವಿದೇಶದಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ದೀರ್ಘಕಾಲದವರೆಗೂ ಒಂದಷ್ಟು ಕೆಲಸ ಮಾಡುವಂಥದ್ದು ಒಂದಷ್ಟು ಗ್ರಹಗಳ ಸಂಯೋಗಗಳಾಗುತ್ತೆ. ಕೆಲವು ಜಾತಕಗಳು ನಾವು ನೋಡ್ತೀವಿ ನೋಡಿ, ಎಜುಕೇಷನ್ಗಂತ ಹೋದಂಥವರು ಇವತ್ತಿಗೂ ಸಹ ಅಲ್ಲೇ ಸೆಟ್ಲಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದನ್ನು ನಾವು ದೀರ್ಘಕಾಲದವರೆಗೂ ಇರುವಂಥದ್ದು. ಸಾಮಾನ್ಯವಾಗಿ ವ್ಯಯಸ್ಥಾನ ಅಂತ ಹೇಳಿದ್ರೆ ಕಳ್ಕೊಳ್ಳುವಂಥದ್ದು ಅಂತ ಹೇಳಿದ್ರೆ ಯಾವುದೇ ಒಂದು ಸ ಫಲಗಳನ್ನು ಸಂಪಾದನೆ ಮಾಡಿದ್ದಾಗಲಿ ಅಥವಾ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗುವಂಥದ್ದು, ಯೋಗ, ಇಂಥವೆಲ್ಲವನ್ನು ವ್ಯಯಸ್ಥಾನದಲ್ಲಿ ನಾವು ನೋಡ್ತೇವೆ. ಸೊ ಹಾಗಾಗಿ ಜಾತಕವನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ವಿದೇಶ ಯೋಗ ಇದೆಯಾ, ವಿದೇಶದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಆಗ್ತಾನ, ಅಭಿವೃದ್ಧಿ ಇದೆಯಾ, ಸೊ ಇದನ್ನೆಲ್ಲವನ್ನು ಲೆಕ್ಕಾಚಾರ ಮಾಡ್ಬೋದು. ಸೊ ಇವತ್ತು ಎಜುಕೇಷನ್ಗೋಸ್ಕರ ವಿದೇಶಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ವಿದೇಶದಲ್ಲಿ ಕೆಲ ಒಂದು ಓದ್ತಾ ಇರುವಂಥದ್ದು ನಾವು ನೋಡ್ತೀವಿ. ಸೊ ಈ ಕಾಂಬಿನೇಷನ್ಸನ್ನು ಅಷ್ಟೇ, ಚತುರ್ಭಾವಾಧಿಪತಿ ವ್ಯಯಸ್ಥಾನದಲ್ಲಿ ಇರುವುದಾಗಲಿ, ವ್ಯಯಸ್ಥಾನಾಧಿಪತಿ ಚತುರ್ಭಾವದಲ್ಲಿರುವುದಾಗಲಿ, ಅಥವಾ ಏನಾದರೂ ವ್ಯಯಸ್ಥಾನಾಧಿಪತಿ ಮತ್ತು ಚತುರ್ಭಾವಾಧಿಪತಿ ಒಟ್ಟಾರೆ ಹನ್ನೆರಡನೇ ಮನೆಯಲ್ಲೇ ಇರುವಂಥದ್ದಾಯಿತು ಅಂದ್ರೇನು ಹೈಯರ್ ಎಜುಕೇಷನ್ಗೋಸ್ಕರ ವಿದೇಶದಲ್ಲಿ ಹೋಗಿ ಮಾಡ್ತಾನೆ ಅನ್ನುವಂಥದ್ದನ್ನು ಹೇಳುತ್ತೆ. ಇವತ್ತು ಉದ್ಯೋಗದ ವಿಚಾರದಲ್ಲಿ ನಾವು ಮಾತನಾಡ್ತಾ ಇರೋದ್ರಿಂದ ಇವತ್ತು ಬಹಳ ಜನ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಒಂದೇ ಜಾಗದಲ್ಲಿ ಇರುವಂಥದ್ದು ಭಾಳ ಜನ ಏನಾದರೂ ವಿದೇಶಕ್ಕೆ ಹೋದರೆ ಒಂದು ಸಂಪಾದನೆ ಚೆನ್ನಾಗಿರುತ್ತೆ ಅನ್ನೋ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಒಂದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತಿನ ದಿನಗಳಲ್ಲಿ ನನ್ನ ಒಂದಷ್ಟು ಲೆಕ್ಕಾಚಾರದಲ್ಲಿ ಏನೋ ಅದು ಭಾಳ ಸಮಸ್ಯೆ ಅನ್ನೋದು ಏನಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ನನ್ನ ಮಗ ನೋಡಿ ವಿದೇಶದಲ್ಲಿ ಹೋಗಿ ಓದ್ಕೊಬಂದಿದ್ದಾನೆ, ಫಾರಿನ್ ರಿಟರ್ನ್ ಅನ್ನುವಂಥದ್ದು. ಮತ್ತು ಆಗಿನ ಕಾಲದ
ಆ ಒಂದು ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಖುಷಿ ಇರುತ್ತೆ ಅಲ್ವಾ?
ಹೌದು.
ಓಕೆ, ನನ್ನ ಮಗ ಬೇರೆ ದೇಶದಲ್ಲಿ ಓದ್ತಾ ಇದ್ದಾನೆ, ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಒಂದು ಸಂತೋಷ ಇರುತ್ತೆ.
ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ ಮದುವೆ ವಿಚಾರದಲ್ಲಿ ಏನೂ ಅಷ್ಟೇ ನೋಡಿ, ವಿದೇಶದಲ್ಲಿ ಹುಡುಗ ಇದ್ದಾನೆ, ಓ ವಿದೇಶದಲ್ಲಿ ಒಳ್ಳೆ ಸಂಪಾದನೆ ಇದೆ, ಹೆಣ್ಣು ಕೊಡೋದಕ್ಕೂ ರೆಡಿ ಜಾಸ್ತಿ ಬೇಗ ಆಗ್ತಾಯಿತ್ತು.
ಹ್ಮ್ ಹ್ಮ್
ಸೊ ಏಕಂತ ಹೇಳಿದ್ರೆ ಆಗ ಆ ಥರ ಪರಿಸ್ಥಿತಿ ಇತ್ತು, ವಿದೇಶ ಹೋಗೋದೇ ಒಂದು ಜೀವನದಲ್ಲಿ ಅಚೀವ್ಮೆಂಟ್ ಅಂತ. ಸೊ ಇವತ್ತು ದಿನಗಳಲ್ಲಿ ಏನೂ ಅಷ್ಟು ಸಮಸ್ಯೆ ಅಲ್ಲ, ಯಾಕಂದರೆ ಒಂದಷ್ಟು ಪ್ರಯತ್ನ ಮಾಡುವಂಥದ್ದು ನಾವು ನೋಡ್ತಾ ಇದ್ವಿ. ಈಗ ಎಲ್ಲ ಕ ಎಲ್ಲರಿಗೂ ಸಾಮಾನ್ಯ ವ್ಯಕ್ತಿಗೂ ಕೈಗೆಟುಕುವಂಥದ್ದು ಆಗಿದೆ. ಆದರೆ ನಿಮ್ಮ ಜಾತಕದಲ್ಲಿ ವಿದೇಶದಲ್ಲಿ ಹೋಗಿ ದೀರ್ಘಕಾಲದಲ್ಲಿ ಇರ್ತೀರ. ಇವತ್ತು ನೋಡಿ ಒಂದೆರಡು ಮೂರು ವರ್ಷದಲ್ಲಿ ಹೋಗಿ ಕೆಲಸವನ್ನು ಮಾಡಿ ವಾಪಸ್ ಬಂದಿರುವಂಥದ್ದು ಘಟನೆ ನಾವು ನೋಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ಇನ್ನೊಂದು ಸತಿ ಪ್ರಯತ್ನ ಮಾಡ್ತಾ ಇರ್ತಾರೆ, ಏನಾದರೂ ವೀಸಾ ಪ್ರಾಬ್ಲಮ್ಮು, ಅಲ್ಲಿನ ಒಂದಷ್ಟು ಸಮಸ್ಯೆಗಳಿಂದ ಪ್ರಯತ್ನಕ್ಕೆ ಫಲ ಕೊಡ್ತಾ ಇರೋದಿಲ್ಲ. ಕೆಲಸ ಇದ್ದರೂ ಒಂದಷ್ಟು ಸಮಸ್ಯೆಗಳು, ವೀಸಾ ಪ್ರಾಬ್ಲಮ್ ಇರುವಂಥದ್ದು ಎದುರಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನು ಒಂದಷ್ಟು ಸಮಸ್ಯೆಗಳು ಅಂತ ಹೇಳಿದ್ರೆ ಈಗಾಗಲೇ ವಿದೇಶದಲ್ಲಿ ಇದ್ದು ಕೆಲಸವನ್ನು ಮಾಡಿ ಕೆಲಸ ಕಳ್ಕೊಂಡಿರುವಂಥ ವ್ಯಕ್ತಿಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ದೇಶದಲ್ಲೇನೋ ಇಷ್ಟು ಭಾಳಷ್ಟು ನಿರುದ್ಯೋಗಿಗಳು ಬಹಳಷ್ಟು ಸಮಸ್ಯೆಗಳು ಅನುಭವಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಕೆಲಸಕ್ಕೋಸ್ಕರ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ, ಸರಿಯಾದಂಥ ಕೆಲಸ ಸಿಗ್ತಾಯಿಲ್ಲ. ಆ ಥರ ಇಲ್ಲಿಂದ ಹೋಗಿ ಅಲ್ಲಿ ಒಂದಷ್ಟು ದಿನ ಕೆಲಸ ಮಾಡಿ ಅಥವಾ Education ಮಾಡಿ ಅಲ್ಲಿ ಕೆಲಸಕ್ಕೆ ಹೋಗೋಣ ಅನ್ನುವಂಥವ್ರಿಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೇನು ಒಂದಷ್ಟು ದಶಾ ಕಾರಣ ಅಂತ ಹೇಳ್ತೀವಿ. ಇವತ್ತು ಗುರುಬಲ ಇದೆಯೋ ಅಥವಾ ಶನಿ ಬಲ ಇದೆಯೋ, ಈ ಥರದ್ದೆಲ್ಲ ನಾವು ನೋಡ್ತೀವಿ. ಅಂದರೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಗುರುಬಲ ಅಂತ ಹೇಳ್ತೀವಿ. ಅಂದರೆ ಗುರು ಅನುಗ್ರಹ ಇತ್ತು ಅಂದರೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳು, ಶುಭ ಕಾರ್ಯಗಳಾಗಬಹುದು, ಅಥವಾ ಕೆಲ ಉದ್ಯೋಗದ ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಅಥವಾ ಕೆಲಸದ ವಿಚಾರದಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಸಿಗುವಂಥದ್ದು, ಇದೆಲ್ಲ ಲೆಕ್ಕಾಚಾರವನ್ನು ಮಾಡ್ಬೋದು. ಆ ಗುರು ಯಾವ ಸ್ಥಾನದಲ್ಲಿದೆಯೋ ಆ ಸ್ಥಾನದಿಂದ ಏನಾದರೂ ಎರಡು, ಐದು ಮತ್ತು ಅದರ ಜೊತೆಗೆ ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿದ್ದರೆ ಸಂಪೂರ್ಣವಾದಂಥ ಗುರುಬಲ ಅಂತ ಹೇಳುತ್ತೆ ವರ್ಷಫಲದಲ್ಲಿ. ಸೊ ಈ ಈ ಥರ ಬಲಗಳಿದ್ದು ದಶಾಕಾಲ ಏನಾದರೂ ಕರ್ಮಸ್ಥಾನಾಧಿಪತಿ ಅಂದರೆ ಕರ್ಮಸ್ಥಾನಾಧಿಪತಿ ಯಾವ ಗ್ರಹ ಅಂತ ನಾವು ನೋಡ್ತೀವಿ. ಅಂದರೆ ಯಾವುದೇ ಗ್ರಹಗಳು ಇರಬಹುದು, ಅದರಲ್ಲಿ ಏನಾದರೂ ರಾಹು ಇತ್ತು ಅಂದರೆ ಒಂದು ಜಾಗದಲ್ಲಿ ಸ್ಥಿರವಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಇವತ್ತು ಎಷ್ಟೋ ಜನ ಒಂದು ವರ್ಷ ಮಾಡ್ತಾರೆ ಕೆಲಸ, ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗ್ತಾರೆ, ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗ್ತಾರೆ. ಇದು ಏನಾದರೂ ಕೆಲಸದ ವಿಚಾರದಲ್ಲೇ ಅಲ್ಲೇ ಏನಾದರೂ ಪ್ರಾಬ್ಲಮ್ ಬರುತ್ತೆ, ಅಥವಾ ಇವರೇ ಬಿಟ್ಟು ಹೋಗ್ತಾ ಇರ್ತಾರೆ. ಇದಕ್ಕೆ ಸ್ಥಿರವಾಗಿ ಒಂದು ಕಡೆ ನಿಲ್ತಾ ಇಲ್ಲ ಅಂದರೆ ರಾಹುವಿನ ಪ್ರಭಾವ ಅಂತ ಹೇಳ್ತೀವಿ. ಇನ್ನು ಕೆಲವರಂತೂ ಕೆಲಸ ಅನ್ನೋದು ಜೀವನದಲ್ಲೇ ಮಾಡಿರೋದಿಲ್ಲ. ಎಷ್ಟೋ ಜನ ಬಾಡಿಗೆ ಬರುತ್ತೆ, ಏನಪ್ಪ ನಮಗೇನು ಆಸ್ತಿ ಇದೆ, ಏನೋ ಒಂದು ಕಾರಣ. ಇವತ್ತು ಕೆಲಸ ಅಂತ ಹೇಳಿದ್ರೇ ವ್ಯಾಮೋಹ ಇರೋದಿಲ್ಲ, ಕಾರಣ ಕೇತುವಿಗೆ ಪ್ರಭಾವಕ್ಕೆ ಒಳಗಾಗಿರ್ತಾರೆ. ಅಂಥ ವ್ಯಕ್ತಿಗಳು ಯಾರ ಕೆಳಗಡೆನೂ ಕೆಲಸ ಮಾಡಲ್ಲ, ತಾನೂ ಮಾಡಲ್ಲ ಅಂತ ಹೇಳುತ್ತೆ. ಇನ್ನು ಕೆಲವು ಕಾಂಬಿನೇಷನ್ಸ್ ನಾವು ನೋಡ್ತೀವಿ. ವಿದೇಶದಲ್ಲಿ ಹೋಗಿ ರಾಜಕೀಯದಲ್ಲಿರುವಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ, ವಿದೇಶದಲ್ಲಿ ಹೋಗಿ ಸ್ವಂತ Business ಮಾಡ್ತಾ ಇರುವಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಒಂದಷ್ಟು ಯೋಗಗಳು ಕಾರಣ ಅಂತ ಹೇಳ್ತೀವಿ. ಬುಧಾದಿತ್ಯ ಯೋಗ ಆಗ್ಬೋದು, ಅಥವಾ ಕೆಲವೊಂದೆಲ್ಲ ಗಜಕೇಸರಿ ಯೋಗಗಳು ಅಂತ ಹೇಳುತ್ತೆ. ವ್ಯಯಸ್ಥಾನಾಧಿಪತಿಯು ಏನಾದರೂ ಗಜಕೇಸರಿ ಯೋಗದಲ್ಲಿ ಅಧಿಪತಿಗಳ ಗ್ರಹಗಳ ಸಂಯೋಗ ಆಗಿದ್ದರೆ ಕರ್ಮಸ್ಥಾನದಲ್ಲಿ ಆತನಿಗೆ ನೂರಕ್ಕೆ ನೂರರಷ್ಟು ವಿದೇಶದಲ್ಲಿ ಒಳ್ಳೆ ಉತ್ತಮವಾದಂಥ Business ಲ್ಲಿ ವ್ಯವಹಾರ ಮಾಡ್ತಾನೆ. Business ಅಂದರೆ ಏನೇನು ಮಾಡ್ಬೋದು, ಹೋಟೆಲ್ Business ಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾನೆ. ನಾನು ನೋಡಿದ್ದೀನಿ ಎಷ್ಟೋ ಜನ ವಿದೇಶದಲ್ಲಿ ನಮ್ಮ ತಿಂಡಿಗಳನ್ನು ಮಾಡಿ ಅಲ್ಲಿ Business ಮಾಡ್ತಾ ಇರುವಂಥದ್ದು. ಮತ್ತು ಒಂದಷ್ಟು ಮನೆಯಲ್ಲಿಡುವಂತಹ ಒಂದಷ್ಟು ಉಪಕರಣಗಳಾಗಬಹುದು, ಒಂದಷ್ಟು ಇಂಟೀರಿಯರ್ ಡಿಸೈನ್ ಸಂಬಂಧಪಟ್ಟಂಥದ್ದಾಗ್ಬೋದು, ವಿದೇಶದಲ್ಲಿ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ಸಾಫ್ಟ್ವೇರ್ ಸಂಬಂಧಪಟ್ಟಂಥದ್ರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥದ್ದು, ಇವೆಲ್ಲವನ್ನು ಒಂದಷ್ಟು ಲೆಕ್ಕಾಚಾರವನ್ನು ಮಾಡ್ಬೋದು. ಅಂದರೆ ಆ ಉದ್ಯೋಗ ಅಂತ ಹೇಳಿದ್ರೆ ಯಾವ ಉದ್ಯೋಗದಲ್ಲಿ ಆತನಿಗೆ ಏಳಿಗೆ ಇರುತ್ತೆ. ನಾವು Education ವಿಚಾರದಲ್ಲಿ ಇದೇ ಮಾತಾಡ್ತಾ ಇರ್ತೀವಿ ಯಾವಾಗಲೂ. ಮಕ್ಕಳು ಬಹಳ ಜನ Education ವಿಚಾರದಲ್ಲಿ ಹೈಯರ್ Education ಮಾಡುವಾಗ ತಂದೆ ತಾಯಿಗೆ ಚಿಂತೆ, ಇಲ್ಲ ನನ್ನ ಮಗ ಡಾಕ್ಟ್ರೇ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ಇಲ್ಲ ನನ್ನ ಮಗ ಎಲ್ ಎಲ್ ಬಿ ತಗೊಂಡು ಜಡ್ಜ್ ಆಗಬೇಕು. ಭಾಳ ಜನಕ್ಕೆ ಈ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ. ಆದರೆ ಮಗನ ಜಾತಕದಲ್ಲಿ ಏನು ಯೋಗ ಇದೆ, ಅವನು ಮೆಡಿಕಲ್ ತಗೊಳ್ಳೋದಕ್ಕೆ ಆ ಯೋಗ ಇದೆಯಾ, ಕುಜ ಚೆನ್ನಾಗಿದ್ದಾನ, ಸ್ಟ್ರಾಂಗ್ ಆಗಿದ್ದಾನ, ಇದನ್ನು ನಾವು ನೋಡ್ತೀವಿ. ಅದೇ ರೀತಿ ವಿದೇಶ ಅಂತ ಬಂದಾಗ ತನ್ನ ಜಾತಕದಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟಂತಹ ಉದ್ಯೋಗಕ್ಕೆ ಹೋಗುವಂಥ ಯೋಗ ಇದೆಯಾ? ಎಲ್ಲರೂ ಹೋಗ್ತಾರೆ. ಈಗ ವಿದೇಶಕ್ಕೆ ಪ್ರವಾಸ ಹೋಗಬಹುದು, ಅಲ್ಲಿ ನೋಡಿ ಇಲ್ಲ ನನ್ನ ಮಗಳು ಅಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಏನೋ ಕರೆದಿದ್ದಾರೆ ಒಂದು ಮೂರು ತಿಂಗಳು ಇದ್ದು ಬರ್ತೀನಿ ಅಂತ ಹೋಗಬಹುದು. ಸೊ ಈ ಥರದ್ದು ಆಗೋದಿಲ್ಲ. ಉದ್ಯೋಗಕ್ಕೋಸ್ಕರ ದೀರ್ಘಕಾಲದವರೆಗೂ ಅಲ್ಲಿ ಕೆಲಸವನ್ನು ಮಾಡ್ತಾರಾ ಅನ್ನುವಂತಹದ್ದನ್ನು ಒಂದಷ್ಟು ನಮ್ಮ ಜ್ಯೋತಿಷ್ಯ ಲೆಕ್ಕಾಚಾರದಲ್ಲಿ ಇರುತ್ತೆ. ಸೊ ಹಾಗಾಗಿ
ಈಗ ಹಾಗಿದ್ರೆ ಯೋಗ ಇದ್ರೆ ಮಾತ್ರ ವಿದೇಶಕ್ಕೆ ಹೋಗೋ ಸಾಧ್ಯತೆ ಇರುತ್ತಾ?
ಇಲ್ಲಿ ಯೋಗಗಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಬೇಗ ಫಲ ಕೊಡುತ್ತೆ.
ಹ್ಮ್
ಈಗ ಪ್ರಯತ್ನ ಮಾಡ್ತಾ ಇರ್ತಾರೆ, ಈಗ ವಿದೇಶಕ್ಕೆ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕಿದ್ರೆ ಸಾಕು, ಸ್ನೇಹಿತರು ಅಥವಾ ಯಾರೋ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನಾನು ಬರ್ತೀನಿ ಅನ್ನುವಂಥದ್ದು ಪ್ರಯತ್ನ ಮಾಡ್ತಾ ಇರ್ತಾರೆ. ಆ ಪ್ರಯತ್ನಕ್ಕೆ ಫಲ ಕೊಡಬೇಕು ಅಂದರೆ ನಿಮ್ಮ ಪ್ರಯತ್ನಕ್ಕೆ ಫಲ ಕೊಡುವಂಥದ್ದೇ ಯೋಗ ಫಲ ಅಂತ ಹೇಳ್ತೀವಿ.
ಹ್ಮ್
ಅದೊಂದು ಆಕ್ಟಿವ್ ಆಗೋದು, ಕೀ ಕೊಡೋ ಕೆಲಸ ಅಂತ ಹೇಳಿದ್ರೆ ಯಾವುದೇ ಒಂದು ಗ್ರಹ ಫಲ ಕೊಡಬೇಕಾದ್ರೆ ಅದರ ದಶಾಕಾಲ ಪ್ರಮುಖ ಕಾರಣ ಆಗುತ್ತೆ.
ಓಕೆ.
ಆ ಗ್ರಹ ಒಂದಷ್ಟು ಬಲಿಷ್ಠವಾಗಿರಬೇಕು, ಉಚ್ಚ ಸ್ಥಾನದಲ್ಲೋ ಪರಮೋಚ್ಚ ಸ್ಥಾನ ಅಂತ ಹೇಳ್ತೀವಿ, ಅಥವಾ ಮಿತ್ರಸ್ಥಾನದಲ್ಲೋ, ಅಥವಾ ಆ ಫಲವನ್ನು ಕೊಡುವಂಥ ಪ್ರಯತ್ನಕ್ಕೆ ಸ್ಥಾನ ಬಲ ಚೆನ್ನಾಗಿರಬೇಕು, ಅಥವಾ ಗ್ರಹಗಳ ಸಂಯೋಗ ಶುಭ ಗ್ರಹಗಳಾಗಿರಬೇಕು, ಅಥವಾ ಶುಭಗ್ರಹಗಳ ಜೊತೆ ಒಂದಷ್ಟು ದೃಷ್ಟಿಗೆ ಒಳಗಾಗಿರಬೇಕು. ಗುರು ದೃಷ್ಟಿ ಅಂತ ಹೇಳ್ತೀವಿ, ಶನಿ ದೃಷ್ಟಿ ಅಂತ ಹೇಳ್ತೀವಿ. ಈಗ ನೋಡಿ, ಶನಿ ಮೀನ ರಾಶಿಯಲ್ಲಿ ಇರುವಂಥದ್ದು ಗೋಚಾರದಲ್ಲಿದೆ. ಶನಿಯ ದೃಷ್ಟಿ ಮೂರು ಏಳು ಕರ್ಮಸ್ಥಾನ, ಹತ್ತನೇ ಮನೆಗೆ ದೃಷ್ಟಿ ಬೀಳ್ತಾನೆ. ಮೂರನೇ ಮನೆ ಯಾವುದು? ವೃಷಭ ರಾಶಿ. ಏಳನೇ ಮನೆ ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿ ಗುರುಬಲ ಇಲ್ಲ. ಶನಿಯ ದೃಷ್ಟಿಯಿಂದ ಕನ್ಯಾ ರಾಶಿಯವರಿಗೆ ಏನಾದರೂ ನಿಮ್ಮ ಜಾತಕದಲ್ಲಿ ನಿಮ್ಮದು ಕನ್ಯಾ ರಾಶಿ ಆಗಿದ್ದು ವ್ಯಯಸ್ಥಾನದಲ್ಲಿ ಶನಿ ಇದ್ದು, ಶನಿ ಏನಾದರೂ ಉಚ್ಚಸ್ಥಾನ ಅಥವಾ ಸ್ವಕ್ಷೇತ್ರದಲ್ಲಿ ಇತ್ತು ಅಂದರೆ ನಿಮಗೆ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯತ್ನ ಮಾಡ್ಬೋದು. ಇನ್ನು ಕರ್ಮಸ್ಥಾನದಲ್ಲಿ ಅಂತ ಹೇಳಿದಾಗ ಧನುರ್ರಾಶಿ ಆಗುತ್ತೆ ಗೋಚಾರದಲ್ಲಿ. ಸೊ ಗೋಚಾರದಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಹೇಗಿರುತ್ತೆ? ಆದರೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಗುರುಬಲ ಇದೆ, ಒಂದಷ್ಟು ವಿದೇಶಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನ ಮಾಡ್ತಾ ಇದ್ದರೆ ಆಗುತ್ತಾ? ಸೊ ಇದೊಂದಷ್ಟು ಜ್ಯೋತಿಷ್ಯದಲ್ಲಿ ಲೆಕ್ಕಾಚಾರ ಇರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಗ್ರಹಗಳನ್ನು ಪರಿಶೀಲನೆ ಮಾಡಿದಾಗ ಜ್ಯೋತಿಷ್ಯದಲ್ಲಿ ಈತನಿಗೆ ಯಾವ ಉದ್ಯೋಗ ಆಗ್ಬರುತ್ತೆ, ಈತ ಉದ್ಯೋಗವನ್ನು ವಿದೇಶದಲ್ಲಿ ಮಾಡ್ತಾನ ಅಥವಾ ವಿದೇಶದಲ್ಲಿ ಏನಾದರೂ Business ಮಾಡ್ತಾನ, ಸೊ ಈ ಥರದ್ದನ್ನು ಲೆಕ್ಕಾಚಾರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ, ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಯೋಗಗಳು ಸಹ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಯೋಗ ಅನ್ನುವಂಥದ್ದು ಬಹಳ ಅಗತ್ಯ ಇದೆ. ಯೋಗ ಇದ್ದರೆ ನಮಗೆ ಪ್ರಯತ್ನ ಅನ್ನೋದು ಬೇಗ ಫಲ ಕೊಡುತ್ತೆ. ಈಗ ನೋಡಿ, ಹುಟ್ಟಿದಾಗೆ ಶ್ರೀಮಂತ ಆಗಿರ್ತಾನೆ, ಅವನಿಗೆ ಚಿನ್ನದ ಸ್ಪೂನಲ್ಲೇ ತಿನ್ಕೊಂಡು ಹುಟ್ಕೊಂಡಿರ್ತಾನೆ. ಸೊ ಅಂದರೆ ಅವನು ಹುಟ್ಟಿದಾಗೆ ಯೋಗ ತಂದ್ಕೊಂಡ್ಬಿಟ್ಟಿರ್ತಾನೆ.
ಹ್ಮ್
ಇವರು ಕೆಲವರು ಮಾತ್ರ ಜೀವನ ಪರ್ಯಂತ ಕಷ್ಟದಲ್ಲೇ ಹೋಗ್ತಾರೆ. ದುಡಿಬೇಕು, ತಿನ್ನಬೇಕು, ಸಂಪಾದನೆ ಮಾಡಬೇಕು, ಜೀವನದಲ್ಲಿ ಒಂದು ಮನೆ ಮಾಡಬೇಕಂದ್ರೆ ಅಚೀವ್ಮೆಂಟ್, ಒಂದು ಉದ್ಯೋಗ ಗಳಿಸ್ಕೋಬೇಕಂತ ಹೇಳಿದ್ರೆ ಜೀವನದಲ್ಲಿ ಒಂದು ಸರ್ಕಸ್ ಮಾಡುವಂಥದ್ದಿದೆ. ಕೆಲವ್ರಿಗೆ ಯೋಗ ಅಂತ ಹೇಳಿದ್ರೆ ಹುಟ್ಟಿದಾಗೆ ಬಂದ್ಬಿಡುತ್ತೆ. ನೋಡಪ್ಪ, ಮಿನಿಸ್ಟ್ರು ಮಗ ಅಥವಾ ಯಾರೋ ಒಬ್ರು ಗೊತ್ತಿರುವಂಥವ್ರು ನೋಡಿ, ಕೆ ಓದಿದ ತಕ್ಷಣ ಒಳ್ಳೆ ಕೆಲಸ ಸಿಕ್ಬಿಡ್ತು, I A S I P S ಒಳ್ಳೆ ಹುದ್ದೆ ಸಿಕ್ಕೋಯ್ತು. ಸೊ ಇದಕ್ಕೆ ಕಾರಣ ಯೋಗಗಳು ಮನುಷ್ಯನಿಗೆ ಪ್ರಮುಖ ಕ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೆ ಹೇಳ್ತಾರೆ ಏನು ಯೋಗ ಪಡ್ಕೊಂಡು ಬಂದಿದ್ದಾರೆ ಅಲ್ವಾ ಅನ್ನೋ ಮಾತುಗಳು ಹೇಳ್ತಾ ಇರ್ತಾರೆ. ಓಕೆ ಗುರುಜಿ, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಎಸ್, ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ಬಳಿಕ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಧನ ಗಣಪತಿ ಫೈನಾನ್ಸ್, ನೀವು ಅಡವಿಟ್ಟು ಬಿಡಿಸಲಾಗದ ಚಿನ್ನಾಭರಣವನ್ನ ನಾವೇ ಹಣ ಕೊಟ್ಟು ಬಿಡಿಸಿ ಉಳಿದ ಹಣವನ್ನ ತಕ್ಷಣವೇ ನಿಮಗೆ ನೀಡ್ತೀವಿ. ಒಂದು ಗ್ರಾಂ ಚಿನ್ನಕ್ಕೆ ಹದಿನೆಂಟು ಸಾವಿರದವರೆಗೂ ನೀಡ್ತೀವಿ. ಸಂಪರ್ಕಿಸಿ triple eight four eight six double four double four.
Venkatesh Aryan ಅವರು ಬರಹಗಾರರು, ನಿರ್ಮಾಪಕರು, ನಟರು ಕೂಡ ಹೌದು. ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಮೊದಲನೇದಾಗಿ
ಪಕ್ಕ ಹಳ್ಳಿ ಬಿ ಸಿ ವಲಸೆ ಅಂತ.
ಇಲ್ಲ ಬರ್ಲಿಲ್ವಲ್ಲಪ್ಪ, ಪಂಚೆ ಬೇರೆ ಅಂತೈತಲ್ಲಪ್ಪ.
ಇಂಡಸ್ಟ್ರಿಗೆ ಬರ್ಬೇಕು ಅಂತ ಅನ್ಸಿದ್ಯಾ?
ಸಖತ್ ಆಸೆ ಒಂದು ಡೈರೆಕ್ಟರ್ ಆಗ್ಬೇಕು ಅಂತ. ಮೂರೇ ಸಿನಿಮಾ, ಮೂರು ಸಿನಿಮಾ ಡೈರೆಕ್ಟ್ ಮಾಡ್ಬೇಕಂತ ತುಂಬಾ ಕನಸು.
ಏನ ಇವತ್ತು ಈ ಪಟ್ಟಿ ಬೆಳ್ಳಗ್ ಕಾಣ್ತಿದ್ಯಾ?
ಮೈಸೂರು ಸಂಡ ಸಾಬೂನ್ ಹಾಕಿ ಒಂಬತ್ತು ಗೀತ ತೊಳೆದಿದ್ದೀನಿ.
ಎಲ್ಲಾ ಬೆಳ್ಳಗ್ ಮಾಡ್ಕೊಂಡ್ಬಿಟ್ಟಾ?
ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಮನೆ ಬಿಟ್ಟು ಬಂದೆ. ಮತ್ತೆ ಲಾಸ್ಟ್ ಮೀಟ್ ಮಾಡಿದ್ದೆ ನಾನು ಕಾಶಿನಾಥ್ ಸರ್ನ. ಪ್ರೊಡಕ್ಷನ್ ಹೌಸ್ ನಮ್ಮದೇ. ಎರಡು ಗಂಟೆಗೆ ಎದ್ದೇಳನೆ, ಇಡ್ಲಿ ಎಲ್ಲ ನಾನೇ ಆಡ್ಸೋದು. ಸರಿ ಹೋದೆ, ಹೋಗ್ಬಿಟ್ಟು ಹಂಗೆ ಅನಿಲ್ ಸರ್ ಅಂತ ನಮ್ಮ ಓನರು, ಅವ್ರ ನಂಬರ್ ಕೊಟ್ಟರು. ಏ ಹೋಗಿ ಅಲ್ಲಿ ಅಂದ್ರ. ಸರಿ ಅಲ್ಲೇ ನಿಂತಿದ್ದೆ. ಅಪ್ಪ ಬಂದು ಬಂದೆ ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡ್ಬೇಕು ನೀನು ಅಂತ ಹೇಳಿದ್ರು.
ಆಲ್ರೌಂಡರ್ ವೆಂಕಟೇಶ್ ಆರ್ಯ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ತಾ ಹೋಗೋಣ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ ಗುರುಜಿ, ಕರೆ ಕಟ್ಟಾಗಿದೆ. ಇವಾಗ ಯೋಗ ಇರುತ್ತೆ, ಆದರೂ ಕೂಡ ಅಡೆತಡೆ ಆಗ್ತಾ ಇರುತ್ತೆ, ವಿಳಂಬ ಆಗ್ತಾ ಇರುತ್ತೆ. ಜಾತಕದಲ್ಲಿ ಯೋಗ ಇದೆ, ಯಾಕೆ ಆಗ್ತಿಲ್ಲ ಅಂತ, ಯಾಕೆ ಆ ರೀತಿ ಆಗುತ್ತೆ?
ನೋಡಿ, ಸಾಮಾನ್ಯವಾಗಿ ವಿದೇಶಕ್ಕೆ ಯೋಗ ಇದ್ದರೂ ಫಲಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಒಂದಷ್ಟು ದಶ ಮತ್ತು ಭುಕ್ತಿಯ ಒಂದಷ್ಟು ಪ್ರಾಬ್ಲಮ್ ಆಗಬಹುದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನೋಡಿ, ಸೂರ್ಯ ದಶೆಯಲ್ಲಿ ಶನಿ ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿ ಆಗಬಹುದು, ಅಥವಾ ಈ ಸೂರ್ಯ ದಶೆಯಲ್ಲಿ ಏನಾದರೂ ಶುಕ್ರ ಭುಕ್ತಿ ನಡೆಯುವಾಗ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿಮಗೆ ಬೇಗ ಫಲಗಳು ಕೊಡೋದಿಲ್ಲ. ಚಂದ್ರದಶೆಯಲ್ಲಿ ಏನಾದರೂ ಶನಿ ಭುಕ್ತಿ, ಚಂದ್ರದಶೆಯಲ್ಲಿ ಶುಕ್ರ ಭುಕ್ತಿ ಬಂದ್ರೇನು ವಿದೇಶಕ್ಕೆ ಅಡೆತಡೆಗಳು ಬರುವಂಥದ್ದಿರುತ್ತೆ. ಬುಧ ದಶೆಯಲ್ಲಿ ನಾವು ನೋಡೋಕ್ಕೋದ್ರೆ ಬುಧ ದಶೆಯಲ್ಲಿ ಗುರು ಭುಕ್ತಿ ಆಗ್ಬೋದು, ಅಥವಾ ಬುಧ ದಶೆಯಲ್ಲಿ ಕುಜ ಭುಕ್ತಿ ಬರಬಹುದು. ಸೊ ಇದೂ ಸಹ ಯೋಗ ಇದ್ದರೂ ಫಲ ಕೊಡೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಒಂದಷ್ಟು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ಅವ್ರಿಗೆ ಯೋಗ ಇದೆ, ಆದರೆ ದಶ ಅನ್ನುವಂಥದ್ದು ಏನಾಗುತ್ತೆ, ಅಡೆತಡೆಗಳು ಮಾಡುವಂಥದ್ದಿರುತ್ತೆ. ಸೊ ಅದಕ್ಕೆ ಆ ದಶ ಭುಕ್ತಿ ಕಾಲದಲ್ಲಿ ಯಾವುದು ನಡೀತಾ ಇದೆ ಅಂತ ನೋಡಿ ಪರಿಹಾರವನ್ನು ತೆಗೆದುಕೊಂಡ್ರೆ ಅವರ ಪ್ರಯತ್ನಕ್ಕೆ ಫಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ತಿಳಿಸ್ಕೊಡೋಣ ಪರಿಹಾರಗಳನ್ನ. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶೋಭಾ ಅಂತ, ಶಿವಮೊಗ್ಗದಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹಾಂ, ಮಗಳ ಬಗ್ಗೆ ಕೇಳೋಕ್ಕಾಯ್ತು.
ಹೇಳಿ ಡೇಟ್ ಆಫ್ ಬರ್ತು.
ಹಾಂ, ಆರು ನಾಲ್ಕು ಎರಡು ಸಾವಿರದ ಮೂರು.
ಆರು ನಾಲ್ಕು ಎರಡು ಸಾವಿರದ ಮೂರು. ಹುಟ್ಟಿದ ಸಮಯ?
ಹಾಂ, ಹುಟ್ಟಿದ ಸಮಯ ಮಧ್ಯಾಹ್ನ ಎರಡು ಇಪ್ಪತ್ತು.
ಓಕೆ, ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ?
ಹ್ಞೂ, ಅದೇ ಮಗಳು ವಿದ್ಯಾಭ್ಯಾಸದ ಬಗ್ಗೆ ಮೇಡಮ್.
ನಮಸ್ತೆ ಮಾ.
ಸರಿ, ಮಾತಾಡಿ ಗುರುಜಿ ಇದ್ದಾರೆ.
ನಮಸ್ತೆ ಮಾ.
ನಮಸ್ತೆ ಗುರೂಜಿ.
ಏನು ಓದ್ತಾ ಇದ್ದಾಳಮ್ಮ ಮಗಳು?
ಹಾಂ, ಪ್ಯಾರಾಮೆಡಿಕಲ್ ಮಾಡಿದಾಳೆ ಗುರೂಜಿ, ಆಗಿದೆ, ಆದರೆ ಎಲ್ಲೂ ಕೆಲಸನೇ ಸಿಗ್ತಾ ಇಲ್ಲ ಗುರೂಜಿ.
ಹ್ಞೂ
ಮತ್ತು ಆರೋಗ್ಯದಲ್ಲಿ ಯಾಕೋ ವ್ಯತ್ಯಾಸ ಆಗ್ತಾ ಇದೆ ಗುರೂಜಿ, ಅದಕ್ಕೋಸ್ಕರ.
ಮ ಮಗುಗೆ ಕರ್ಮಸ್ಥಾನದಲ್ಲಿ ಬುಧ ಬಲಹೀನನಾಗಿದ್ದಾನೆ. ಯಾವಾಗಲೂ ಅಷ್ಟೇ ಉದ್ಯೋಗದ ವಿಚಾರದಲ್ಲಿ ಯಾಕೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಿಗುತ್ತೆ ಕೆಲಸ, ಮೆಡಿಕಲ್ ಸಂಬಂಧಪಟ್ಟಂಥದ್ದೇ ಕೆಲವೊಂದೆಲ್ಲ ಯೋಗಗಳನ್ನು ಇರುವಂಥದ್ದಿದೆ.
ಹಾಂ.
ಆದರೆ ಇಲ್ಲೇನಾಗುತ್ತೆ, ಯಾವಾಗ ಕರ್ಮಸ್ಥಾನದಲ್ಲಿ ಬುಧ ಬಲಹೀನನಾಗಿರ್ತಾನೋ ಅಂಥ ಸಂದರ್ಭದಲ್ಲಿ ಯಾವುದೇ ಸರಿಯಾದಂಥ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಸಹ ಒಂದಷ್ಟು ವಿಷ್ಣು ಸಹಸ್ರನಾಮ ಪಾರಾಯಣ, ಮತ್ತು ಆಕೆ ಜನ್ಮ ನಕ್ಷತ್ರ ದಿವಸ ಹೆಸರು ಕಾಳು ಒಂದಷ್ಟು ದಾನ ಮಾಡುವಂಥದ್ದು ವಿಷ್ಣು ದೇವಸ್ಥಾನಕ್ಕೆ, ಇದನ್ನು ಸ್ವಲ್ಪ ರೂಢಿಯಲ್ಲಿ ಇಟ್ಕೋಬೇಕು. ಮತ್ತು ಆರೋಗ್ಯ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೇನು ಸಹ ಇಲ್ಲಿ ನೋಡಿ, ಯಾವಾಗಲೂ ಅಷ್ಟೇ ಆರೋಗ್ಯ ಸ್ಥಾನ ಮತ್ತು ಒಂದಷ್ಟು ಕರ್ಮಸ್ಥಾನದಲ್ಲಿರುವಂಥ ಗ್ರಹಗಳು ಒಂದಷ್ಟು ಪರಿವರ್ತನೆ ಹೊಂದಿದ್ರೇನು ನೋಡಿ ಕೆಲಸನೂ ಸಿಗ್ತಾ ಇಲ್ಲ ಮಗಳಿಗೆ, ಮತ್ತು ಒಳ್ಳೆಯ ಒಂದು ಆರೋಗ್ಯನೂ ಸರಿ ಇಲ್ಲ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಈ ಥರದ್ದೆಲ್ಲ ಬರುವಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಆರೋಗ್ಯದ ವಿಚಾರದಲ್ಲಿ ಶಿವನ ಆರಾಧನೆ ಮಾಡಿಕೊಳ್ಳುವಂಥದ್ದು, ಅಥವಾ ಈ ಪ್ರದೋಷ ಕಾಲದಲ್ಲಿ ಶಿವನ ಅಭಿಷೇಕ ರುದ್ರಾಭಿಷೇಕವನ್ನು ಮಾಡಿಸುವಂಥದ್ದು ಮಾಡಬೇಕಾಗುತ್ತೆ. ಪ್ರಸ್ತುತ ಈ ಮಗುಗೆ ಜೂನ್ ಒಳಗಡೆನೆ ಕೆಲಸ ಸಿಗುವಂಥ ಯೋಗ ಇದೆ. ಆದರೆ ಕರ್ಮಸ್ಥಾನಾಧಿಪತಿ ಬಲಹೀನನಾದಾಗ ಯಾವುದೇ ವರ್ಷಫಲದಲ್ಲಿ ಗೋಚಾರದಲ್ಲಿ ಫಲ ಇದ್ದರೂ ಸಹ ಕೊಡೋದಿಲ್ಲ. ಸೊ ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಒಂದಷ್ಟು ಹೆಸರು ಕಾಳನ್ನು ಜನ್ಮ ನಕ್ಷತ್ರ ದಿವಸ, ಅಂದರೆ ಆಕೆ ಹುಟ್ಟಿರೋ ನಕ್ಷತ್ರ ದಿವಸ ವಿಷ್ಣು ದೇವಸ್ಥಾನಕ್ಕೆ ದಾನ ಕೊಡ್ತಾ ಇರುವಂಥದ್ದು ಒಂದಷ್ಟು ಮಾಡ್ತಾ ಬಂದರೆ ಬೇಗ ಕೆಲಸ ಸಿಗಲಿಕ್ಕೆ ಸಾಧ್ಯ ಆಗುತ್ತಮ್ಮ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ
ಟಿ ವಿ ನೋಡಿ ಮಾತಾಡಬೇಡಿ, ಮೊಬೈಲಲ್ಲಿ ಮಾತಾಡಿ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ತುಮಕೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಎರಡನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಏಳು, ಗುರುವಾರ ರಾತ್ರಿ.
ಎರ್ ಇರಿ ಇರಿ ಎರಡು ಎಂಟು ಎರಡು ಸಾವಿರದ ಏಳು. ಹುಟ್ಟಿದ ಸಮಯ?
ಹ್ಞೂ, ಎರಡನೇ ತಾರೀಕು ಎರಡನೇ ತಿಂಗಳು
ಓ ಓಕೆ, ಎರಡು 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 ಸಾವಿರದ ಏಳು.
ಸಾವಿರದ ಏಳು, ಗುರುವಾರ ರಾತ್ರಿ ಒಂದು ಇಪ್ಪತ್ನಾಲ್ಕು ನಿಮಿಷ, ಶುಕ್ರವಾರಕ್ಕೆ ಬೀಳುತ್ತೆ.
ಸಮಯ? ಓಕೆ, ರಾತ್ರಿ ಒಂದು ಇಪ್ಪತ್ನಾಲ್ಕು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ, ಏನು ಕೇಳಬೇಕಿತ್ತು? ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಗುರೂಜಿ. ವರ್ಷಫಲ ಹೇಗಿದೆ ಗುರೂಜಿ?
ಅವತ್ತು ಪೌ ಪೌರ್ಣಮಿ ತಿಥಿ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರೋದಮ್ಮ. ಈಗ ಏನು ಓದ್ತಾ ಇದ್ದಾಳೆ ಮಗಳು?
ಹಾಂ ಹೌದು ಗುರೂಜಿ,
ಏನು ಓದ್ತಾ ಇದ್ದಾಳೆ?
ಬಿ ಇ ಓದ್ತಿದ್ದಾಳೆ.
ಆಗ್ಲಮ್ಮ. ಈ ಮಗು ಜಾತಕದಲ್ಲಿ ನೋಡ್ಲಿಕ್ಕೆ ಹೋದರೆ ರವಿ ವೀಕ್ ಆಗಿದ್ದಾನೆ, ಆರೋಗ್ಯದ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಗಮನ ಕೊಡಬೇಕು. ಈ ಚತುರ್ಭಾವದಲ್ಲಿ ನಾಲ್ಕನೇ ಮನೆಯಲ್ಲಿ ರಾಹು ಮತ್ತು ಬುಧ ಶುಕ್ರನ ಸಂಯೋಗ ನೋಡಿ. ಯಾವಾಗಲೂ ಅಷ್ಟು ರಾಹು ನಾಲ್ಕನೇ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ Education ಬ್ರೇಕ್ ಆಗುತ್ತೆ ಅಂತ ಹೇಳುತ್ತೆ. ಆದರೆ ಆ ಗ್ರಹದ ಜೊತೆ ಬುಧನೂ ಬಲಿಷ್ಠವಾಗಿ ಮತ್ತು ಶುಕ್ರ ಮಿತ್ರಗ್ರಹವಾಗಿ ಈ ರಾಹು ಜೊತೆ ಇರೋದ್ರಿಂದ Education ವಿಚಾರದಲ್ಲಿ ಎಲ್ಲಿ ಹೆಚ್ಚು ಬ್ರೇಕ್ ಮಾಡ್ಕೊಳ್ಳೋದು, ತೊಂದರೆ ಮಾಡ್ಕೊಳ್ಳುವಂಥದ್ದು ಏನಿರೋದಿಲ್ಲ. ಆದರೆ ಆ ಮಗುಗೆ ಗೋಚಾರದಲ್ಲಿ ಅಂದರೆ ವರ್ಷಫಲದಲ್ಲಿ ನೋಡೋಕ್ಕೋದ್ರೆ ಶನಿನೂ ಬಲಹೀನನಾಗಿದ್ದು ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ ಹೆಚ್ಚು ಗಣಪತಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚು Education ವಿಚಾರದಲ್ಲಿ ಒಳ್ಳೆಯದಿರುತ್ತೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಈಶ್ವರನಿಗೆ ಹಾಲಿನ ಅಭಿಷೇಕ ಮಾಡಿಸೋದು ಪೌರ್ಣಮಿ ಪೌರ್ಣಮಿ, ಯಾಕಂದರೆ ಪೌರ್ಣಮಿ ತಿಥಿಯಲ್ಲಿ ಹುಟ್ಟಿರುವಂಥದ್ದು. ಮತ್ತು ಯಾವುದೇ ರೀತಿಯಾದಂಥ ದೊಡ್ಡ ದೋಷಗಳು ಆ ಥರದ್ದು ಯಾವುದೂ ಇಲ್ಲ. ಸಾಮಾನ್ಯವಾಗಿ ಈ ಸರ್ಪದೋಷ ಇತ್ತು ಅಂದರೆ ಬಹಳ ಇಂಪ್ರೂವ್ಮೆಂಟ್ ಇರೋದಿಲ್ಲ, ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಥರದ್ದು ಯಾವುದೂ ಇಲ್ಲ, ಒಳ್ಳೆಯದಿದೆ. Education ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದನ್ನು ಸಹ ಉತ್ತಮ ಅಭಿವೃದ್ಧಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಆದರೆ ವರ್ಷಫಲದಲ್ಲಿ ಈ ವರ್ಷ ಹೆಚ್ಚು ಗಣಪತಿ ಆರಾಧನೆ, ಸಂಕಷ್ಟಹರ ಚತುರ್ಥಿ ಅಂತ ಬರುತ್ತಲ್ವ, ಸಾಧ್ಯವಾದಷ್ಟು ಅಭಿಷೇಕ ಮಾಡಿಸುವಂಥದ್ದು, ಹಾಲಿನ ಅಭಿಷೇಕ, ಈ ಕಡಲೆಕಾಳು ಬರುತ್ತೆ ನಾಟಿದು, ಅದನ್ನು ನೆನೆಸಿ ಆಹಾರ ಮಾಡಿ ಭಗವಂತನಿಗೆ ಹಾಕುವಂಥದ್ದು ಒಂದಷ್ಟು ಸಂಕಲ್ಪ ರೀತಿಯಲ್ಲಿ ಮಾಡ್ತಾಯಿದ್ರೆ Education ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆ ಬರೋದಿಲ್ಲ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ. ಓಕೆ ಗುರುಜಿ, ಕರೆ ಕಟ್ಟಾಗಿದೆ. ನೀವು ಹೇಳಿದ್ರಿ ಸಮಸ್ಯೆಗಳಿದ್ದಾಗ ಪರಿಹಾರಗಳು ಮಾಡ್ಕೋಬೇಕು ಅಂತ. ಜಾತಕದ ಪ್ರಕಾರ ಒಬ್ಬರಿಗೆ ಒಂದೊಂದು ಪರಿಹಾರ ಬರುತ್ತಾ ಅಥವಾ ಎಲ್ಲ ಸೇರಿ ಒಂದು ರೀತಿ ಒಂದು ಪರಿಹಾರ ಮಾಡ್ಕೊಳ್ಬೋದು ಅಂತ ಇರುತ್ತಾ? ಯಾವ ರೀತಿ ಇರುತ್ತೆ?
ನೋಡಿ, ಯಾವಾಗಲೂ ಅಷ್ಟೇ ಜಾತಕದ ಪ್ರಕಾರವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಜನರಲ್ಲಾಗಿ ಬೇರೆ ಎಲ್ಲ ಈ ವರ್ಷಫಲ ಅಂತ ಹೇಳ್ತೀವಿ ನೋಡಿ, ಗುರುಬಲ ಇಲ್ಲ ಅಂದರೆ ಜನರಲಾಗಿ ಎಲ್ಲ ನೋಡಿ ಹನ್ನೆರಡು ರಾಶಿಗಳಲ್ಲಿ ಒಂದು ನಾಲ್ಕು ರಾಶಿಗಳಿಗೆ ಒಂದು ಐದು ರಾಶಿಗಳು ಗುರುಬಲ ಇರೋದಿಲ್ಲ ಅನ್ನುವಂಥದ್ದು ಹೇಳುತ್ತೆ. ಜನರಲಾಗಿ ಮಾಡ್ಕೋಬೋದು. ಆದರೆ ನಿಮ್ಮ ಜಾತಕದಲ್ಲಿ ಯೋಗಗಳು ಮತ್ತು ನಿಮಗೆ ಈಗ ಪ್ರಸ್ತುತ ಯಾವುದು ದಶ ನಡೀತಾ ಇದೆ ಇದರ ಮೇಲೆ ನಾವು ಮಾಡ್ಕೊಳ್ಳುವಂಥ ಪರಿಹಾರ ಏನಿರುತ್ತೆ ನಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ, ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ವ್ಯಯಸ್ಥಾನಾಧಿಪತಿ ಬಲಹೀನನಾಗಿದ್ದರೆ ನಿಮ್ಮ ಪ್ರಯತ್ನ ವಿದೇಶಕ್ಕೆ ಸಂಬಂಧಪಟ್ಟಂತಹ ಏನು ಕೆಲಸಕ್ಕೆ ಪ್ರಯತ್ನ ಮಾಡ್ತೀರಾ, ಫಲ ಕೊಡುವುದಿಲ್ಲ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ ನಾನು ಆಗಲೇ ಹೇಳ್ತಾ ಇದ್ದೆ, ಒಂದಷ್ಟು ದಶಾ ಭುಕ್ತಿಗಳು ಡಿಸ್ಟರ್ಬೆನ್ಸ್ ಮಾಡುತ್ತೆ ಅಂತ. ನೋಡಿ, ಸಾಮಾನ್ಯವಾಗಿ ಶುಕ್ರ ದಶೆ ನಡೀತಾ ಇದೆ. ಶುಕ್ರ ವ್ಯಯಸ್ಥಾನದಲ್ಲಿ ಶನಿಯ ಜೊತೆ ಇದ್ದಾನೆ, ಸ್ವಕ್ಷೇತ್ರದಲ್ಲಿದ್ದಾನೆ ಅಂತ ಹೇಳಿದ್ರೆ ನಿಮಗೆ ವಿದೇಶಕ್ಕೆ ಹೋಗೋಕ್ಕೆ ಯಾರಿಂದನೂ ತಪ್ಪಿಸೋಕ್ಕಾಗಲ್ಲ, ನೀವು ಹೋಗೇ ಕೆಲಸ ಮಾಡ್ತೀರಾ ಅಂತ ಹೇಳುತ್ತೆ. ಆದರೆ ನಿಮಗೆ ಶುಕ್ರದಶೆ ರವಿ ಭುಕ್ತಿ ನಡೀತಾ ಇದ್ದರೆ ಪ್ರಯತ್ನಕ್ಕೆ ಫಲಗಳು ಕೊಡೋದಿಲ್ಲ. ಹೋಗೋ ಯೋಗ ಇದೆ, ನಿಮ್ಮ ಪ ಈ ವರ್ಷದಲ್ಲಿ ಹೋಗೋಣ, ಎಲ್ಲ ರೆಡಿ ಇದೆ ಅಂದರೆ ಏನೋ ವೀಸಾ ಪ್ರಾಬ್ಲಮ್ ಬರುತ್ತೆ ಅಥವಾ ಇನ್ನೇನೋ ಕಾರಣಾಂತರದಿಂದ ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಜನ್ಮ ನಕ್ಷತ್ರ ದಿವಸ, ಯಾಕಂದರೆ ಇದೊಂದು ಕಾಂಬಿನೇಷನ್ಸ್ ಈ ಥರದ್ದು ನಾನಾ ರೀತಿ ಇರುತ್ತೆ. ನಿಮ್ಮ ಜಾತಕಕ್ಕೆ ಇದೇ ಪ್ರಾಬ್ಲಮ್ ಇದೆ ಅಂದರೆ ನಾನು ಹೇಳೋ ಪರಿಹಾರ ನಿಮಗೆ ಬೇಗ ಅನುಕೂಲ ಆಗುವಂಥದ್ದಿರುತ್ತೆ. ಸೊ ಈ ಥರ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ನಕ್ಷತ್ರ ಯಾವುದು, ನಾಮ ನಕ್ಷತ್ರಕ್ಕೂ ಬೇಡ, ಜನ್ಮ ನಕ್ಷತ್ರ ಯಾವುದು ಅಂತ ತಿಳ್ಕೊಬೇಕಾಗುತ್ತೆ. ಆ ನಕ್ಷತ್ರ ದಿವಸ ಅವರೇಕಾಳು ಮತ್ತು ಅದ್ರ ಜೊತೆಗೆ ಗೋಧಿ ಎರಡನ್ನೂ ಸಹ ರವಿ ಪೀಡಾ ಪರಿಹಾರ ಮಂತ್ರ ಮತ್ತು ಶುಕ್ರನ ಪೀಡಾ ಪರಿಹಾರ ಮಂತ್ರವನ್ನು ಹೇಳಿ ದಾನ ಕೊಡುವಂಥದ್ದು. ಇದನ್ನೇ ಎಷ್ಟು ಬಾರಿ ಕೊಡಬೇಕು ನೋಡಿ, ಇದು ಬಹಳ ಮುಖ್ಯವಾಗಿ. ಏ ನೋಡಿ ಗುರುಗಳು ಹೇಳಿದ್ದಾರೆ ಇದೇನೋ ಪೂಜೆ ಮಾಡಬೇಕಂತ ಈ ದಾನ ಕೊಡಬೇಕಾಗ ಸಿಕ್ಬಿಡುತ್ತೆ. ಇಲ್ಲ, ಯಾವುದೇ ಒಂದು ಗ್ರಹ ಬಲಹೀನನಾಗಿ ಇತ್ತು ಅದರ ದಶಾಕಾಲದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಅದರ ಮುಗಿಯೋ ತನಕನೂ ಒಂದು ವರ್ಷದ ಕಾಲ ಡಿಸ್ಟರ್ಬೆನ್ಸ್ ಬರುತ್ತೆ. ಕನಿಷ್ಠ ಪಕ್ಷ ಎರಡರಿಂದ ಮೂರು ಸತಿ ಆದರೂ ಅದನ್ನು ನೀವು ಮಾಡ್ತಾ ಬರಬೇಕಾಗುತ್ತೆ. ಸೊ ಅದು ಒಂದಷ್ಟು ನಿಮ್ಮ ಪ್ರಯತ್ನಕ್ಕೆ ಫಲಗಳು ಕೊಡುವಂಥದ್ದಿರುತ್ತೆ. ಸೊ ಈ ಥರದ್ದೊಂದಷ್ಟು ಪರಿಹಾರ ಇರುತ್ತೆ. ಸಾಮಾನ್ಯವಾಗಿ ವಿದೇಶಕ್ಕೆ ನಾನು ಕೊಟ್ಟಿರುವಂಥ ಪರಿಹಾರದಲ್ಲಿ ಜನರಲ್ಲಾಗಿ ಅನುಕೂಲ ಆಗಿರೋದಂತ ಹೇಳಿದ್ರೆ, ಯಾಕಂದರೆ ಎಷ್ಟೋ ದೂರದಿಂದ ಸಾವಿರಾರು ಮೈಲಿಗಳಿಂದ ನೀವು ಈ ಕಾರ್ಯಕ್ರಮವನ್ನು ನೋಡ್ತಾ ಇರ್ತೀರ, ಬರೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ನಾನು ಕೊಟ್ಟಿರುವಂಥ ಪರಿಹಾರದಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ವೀಸಾ ಪ್ರಾಬ್ಲಮ್ ಆಗ್ಬೋದು, ಅಥವಾ ವಿದೇಶದಲ್ಲಿ ಇದ್ದು ಕೆಲಸದಲ್ಲಿ ಅಲ್ಲಿ ಏನೋ ಕೆಲಸ ಬಿಡುವಂಥ ಪರಿಸ್ಥಿತಿ ಇದೆ, ಅಥವಾ ಅಲ್ಲಿ ವಿದೇಶದಲ್ಲಿ ಕೆಲಸ ಸಿಗ್ತಾ ಇಲ್ಲ ಮಗನಿಗೆ ಅಥವಾ ಮಗಳಿಗೆ, ಇಲ್ಲಿಂದ ನೀವು ದುಡ್ಡು ಕಳಿಸ್ತಾ ಇದ್ದೀರಾ. ಯಾಕಂದರೆ ಇಲ್ಲೇನೋ ಜೀವನ ನಡೆದು ಬಿಡುತ್ತೆ, ಇಲ್ಲಿಂದ ಅಲ್ಲಿ ಬಾಡಿಗೆ ಕಟ್ಟಬೇಕು, ಜೀವನ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾದರೆ ಅಲ್ಲಿ ಒಂದು ಲಕ್ಷ ರೂಪಾಯಿ ಆಗುವಂಥದ್ದಿರುತ್ತೆ. ಎರಡು ಮೂರು ಲಕ್ಷ ರೂಪಾಯಿ ದುಡ್ದು ದುಡ್ದು ಅಲ್ಲಿ ಕಳಿಸುವಂಥ ಪರಿಸ್ಥಿತಿ ಹಾಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಯಾವಾಗಲೂ ಅಷ್ಟೇ ಬಹಳ ಬೇಗ ಅನುಕೂಲ ಆಗುವಂಥದ್ದು ಜನರಲ್ ಪರಿಹಾರ ಆಗಿರುತ್ತೆ. ಈ ಸಾಧ್ಯವಾದಷ್ಟು ಗರುಡನ ದೇವಸ್ಥಾನ ಏನಾದರೂ ಇದೆಯಾ ಅಂತ ನೋಡ್ಕೊಳ್ಳಿ ಸಮೀಪದಲ್ಲಿ. ಒಂದಷ್ಟು ಮಗು ಹೆಸರಲ್ಲಿ ಗೋತ್ರ ನಕ್ಷತ್ರ ಒಂದು ಅರ್ಚನೆ ಮಾಡಿಸಿ ಒಂದು ಪೂಜೆಯನ್ನು ಮಾಡಿಸುವಂಥದ್ದು. ಮತ್ತು ಸಾಧ್ಯವಾದಷ್ಟು ವಿಮಾನದ ಒಂದು ಚಿತ್ರ, ಒಂದು ಡಾಲರು ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ಇರುವಂಥದ್ದನ್ನು ಒಂದು ಬೆಳ್ಳಿಯಲ್ಲಿ ಆಗ್ಬೋದು ಅಥವಾ ಲೋಹದಲ್ಲಿ, ಪಂಚಲೋಹದಲ್ಲಿ ಆಗಲಿ ಒಂದು ಸಂಕಲ್ಪ ರೀತಿಯಲ್ಲಿ ಅದನ್ನು ದಾನ ಕೊಡುವಂಥದ್ದು ವಿಷ್ಣು ದೇವಸ್ಥಾನ. ಅದು ಗರುಡದ ಆರಾಧನೆ, ಗರುಡನ ಪೂಜೆ ಇದು ಮಾಡೋದ್ರಿಂದ ವಿದೇಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮತ್ತು ಈ ವೀಸಾ ಪ್ರಾಬ್ಲಮ್ ಇರುವಂಥವ್ರಿಗೂ ಗರುಡನ ಆರಾಧನೆ ಮಾಡ್ಕೋಬಹುದು. ಇಲ್ಲ ವಿಷ್ಣು ದೇವಸ್ಥಾನದಲ್ಲಿ ಗರುಡಸ್ತಂಭ ಇರುತ್ತೆ, ಪ್ರತಿ ಶನಿವಾರ ಶನಿವಾರ ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕಿ ಒಂದು ವಿದೇಶಕ್ಕೆ ಸಂಬಂಧಪಟ್ಟಂಥ ಕೆಲಸ ಆಗಲಿ ಅಂತೇಳಿ ತುಳಸಿ ಅರ್ಚನೆ ವಿಷ್ಣು ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ರೇನು ಇದು ಅನುಕೂಲ ಆಗುತ್ತೆ. ಈಗಾಗಲೇ ವಿದೇಶದಲ್ಲಿದ್ದಾರೆ, ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಸರ್ವಕಾರ್ಯ ಸಿದ್ಧಿ ಯಂತ್ರ ಅಂತ ಕೊಡ್ತಾ ಇದ್ವಿ. ಇವತ್ತು ಎಷ್ಟೋ ಜನ ಮಕ್ಕಳಿಗೆ ವಿದೇಶದಲ್ಲಿ ಭಾಳ ಸಮಸ್ಯೆ ಆಗ್ತಾ ಇದೆ, ಕೆಲಸ ಸರಿಯಾದಂಥ ಸಿಗ್ತಾ ಇಲ್ಲ, ಓದಿರೋತಕ್ಕಂಥ ಕೆಲಸ ಇಲ್ಲ, ಸೊ ಕೆಲಸ ಇದ್ದರೂ ಸಹ ಅಲ್ಲಿ ಅಭಿವೃದ್ಧಿ ಇಲ್ಲ, ಸೊ ಈ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಇಲ್ಲಿಂದನೂ ಕಳಿಸ್ಬೋದು. ಯಾರಾದರೂ ಹೋಗೋ ಅಂಥವ್ರು, ನೀವೇ ಹೋಗ್ತಾ ಇದ್ರಿ ಮಗಳು ನೋಡೋಕ್ಕೆ ಅಂದಾಗ ಸಾಧ್ಯವಾದಷ್ಟು ವಿದೇಶದಲ್ಲಿ ಉದ್ಯೋಗದಲ್ಲಿ ನಾನಾ ರೀತಿ ಸಮಸ್ಯೆಗಳಿದೆ, ಅಲ್ಲಿ ಸಮಸ್ಯೆಗಳು ಉಂಟಾಗಿದೆ, ಕೆಲಸ ಸರಿಯಾದಂಥದ್ದು ಇಲ್ಲ ಅಂತ ಹೇಳಿದ್ರೆ ಸರ್ವಕಾರ್ಯ ಸಿದ್ಧಿ ಯಂತ್ರವನ್ನು ಸಹ ಜೊತೆಯಲ್ಲಿ ಇಟ್ಕೊಂಡಾಗ ವಿದೇಶದಲ್ಲಿ ಕೆಲಸ ಸಿಕ್ಕಿದ್ರೂ ಅದು ಒಂದು ಎರಡು ಮೂರು ವರ್ಷ ಬಹಳ ಕೆಲಸ ಮಾಡುತ್ತೆ, ಕೆಲಸದಲ್ಲಿನೂ ಇಂಪ್ರೂವ್ಮೆಂಟ್ ಆಗುವಂಥದ್ದಿರುತ್ತೆ. ಜೊತೆಯಲ್ಲಿ ಇಟ್ಕೊಳ್ಳೋದ್ರಿಂದ ಎಲ್ಲ ಕೆಲಸಗಳು ಅಂದ್ಕೊಂಡಿರೋ ಕೆಲಸಗಳು ಬೇಗ ಆಗುವಂಥದ್ದಿರುತ್ತೆ. ಇದು ಭಾಳ ಜನಕ್ಕೆ ಒಂದು ಹತ್ತು ಹದಿನೈದು ವರ್ಷದಿಂದ ಇದು ನಾನು ಕೊಡ್ತಾ ಇದ್ದೀನಿ, ಭಾಳ ಜನಕ್ಕೆ ಸಕ್ಸಸ್ ಆಗಿದೆ. ಸೊ ಇದು ಒಂದು ಪರಿಹಾರ ರೂಪದಲ್ಲಿ ತೆಗೆದುಕೊಳ್ಳಬಹುದು. ಇಲ್ಲ ಜನರಲ್ಲಾಗಿ ನೀವು ಮಾಡ್ಕೊಳ್ಳುವಂಥದ್ದಂದರೆ ವಿಷ್ಣು ಆರಾಧನೆ ಮತ್ತು ಗರುಡಸ್ತಂಭ ಪ್ರದರ್ಶನ ಅಥವಾ ವಿ ಗರುಡನ ಆರಾಧನೆ ಮಾಡ್ಕೊಳ್ಳೋದು ಭಾಳ ಮುಖ್ಯವಾಗಿದೆ. ಬೇಗ ರಿಸಲ್ಟ್ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಏನಾದರೂ ಶನಿ ದಶೆ ರವಿ ಭುಕ್ತಿ ಬಂತು ಅಂತ ಹೇಳಿದ್ರೆ ತಂದೆಗೆ ಆರೋಗ್ಯದಲ್ಲಿ ಸಮಸ್ಯೆನೋ ಅಥವಾ ಯಾವುದೋ ಮದುವೆ ವಿಚಾರ, ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಸಮಸ್ಯೆಗಳು ಬಂದು ವಿದೇಶಕ್ಕೆ ಹೋಗೋಕ್ಕಾಗ್ದಿರ ಪರಿಸ್ಥಿತಿ ಉಂಟಾಗುವಂಥದ್ದು ಇರುತ್ತೆ. ಇವತ್ತು ಅಲ್ಲಿ ಹೋಗಿ ಕೆಲಸ ಮಾಡಿ ಒಂದು ವರ್ಷ ಎರಡು ವರ್ಷ ಇದ್ದು ಮತ್ತೆ ಹೋಗೋಕ್ಕಾಗ್ದಿರ ಆಗುವಂಥದ್ದು ಇರುತ್ತೆ. ಕುಟುಂಬದಲ್ಲಿ ನೋಡ್ಕೊಳ್ಳೇಬೇಕು ಜವಾಬ್ದಾರಿ, ಸೊ ಈ ಥರ ಇರುತ್ತೆ. ಅಂದರೆ ಒಂದಷ್ಟು ವಿದೇಶ ಯೋಗ ಇದ್ದರೂ ಯಾವುದೋ ಒಂದು ಕಾರಣಾಂತರದಿಂದ ಇರಲೇಬೇಕಾದಂಥ ಪರಿಸ್ಥಿತಿಗಳು ನಾವು ನೋಡ್ತೀವಿ. ಅಂದರೆ ಇದನ್ನು ನಾವು ಒಂದಷ್ಟು ಲೆಕ್ಕಾಚಾರ ಹೇಗೆ ಮಾಡಬಹುದು ಅಂತ ಹೇಳಿದ್ರೆ, ಆ ಯೋಗ ಇದ್ದರೂ ಸಹ ಅದು ದೀರ್ಘಕಾಲದವರೆಗೂ ಫಲ ಕೊಡದಿರ ಇರುವಂಥದ್ದು ಯೋಗಗಳನ್ನು ಸೃಷ್ಟಿ ಮಾಡುತ್ತೆ ಈ ದಶಾಕಾಲ. ದಶಾಕಾಲ ಅಂದರೆ ಹದಿನೆಂಟು ವರ್ಷ ರಾಹು ದಶೆ ಇರುತ್ತೆ, ಇಪ್ಪತ್ತು ವರ್ಷ ಶುಕ್ರ ದಶೆ ಇರುತ್ತಲ್ವ, ಆ ಥರದ್ದು ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಜಾತಕವನ್ನು ಪರಿಶೀಲನೆ ಮಾಡಬೇಕು. ನನಗೆ ಯೋಗ ಇದೆಯಾ, ಈ ವರ್ಷ ಸಿಗುತ್ತಾ ಅಥವಾ ಬರೋ ವರ್ಷ ಸಿಗುತ್ತಾ ಅನ್ನುವಂಥದ್ದನ್ನು ನಾವು ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿದೇಶಕ್ಕೆ ಕೆಲಸ ಮಾಡೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರಿ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಎಸ್ ಹೌದು, ಸಾಕಷ್ಟು ಜನ ಕರೆ ಕೂಡ ಮಾಡಿದ್ದೀರಾ, ಪರಿಹಾರ ಕೂಡ ತಿಳಿಸ್ಕೊಟ್ರು ನಿಮ್ಮ ಸಮಸ್ಯೆಗೆ. ಹಾಗೆ ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ, ನಮ್ಮ ಸ್ಕ್ರೀನ್ನ ಕೆಳಗೆ ಬರ್ತಿರೋ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡೋದು ಮಾಡ್ಬೋದು. ಹಾಗೆ ಅಡ್ರೆಸ್ ಕೂಡ ಡಿಸ್ಪ್ಲೇ ಆಗ್ತಿದೆ, ನೀವು ನೇರವಾಗಿ ಕೂಡ ಗುರುಜಿಯವರನ್ನ ಭೇಟಿ ಮಾಡಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರವನ್ನು ಪಡ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನೇರವಾಗಿ ಭೇಟಿ ಮಾಡೋದಕ್ಕೆ ಭಾರತೀಯ ಸಂಪ್ರದಾಯ number forty four bar one Kamakshi jewellers building, ಮೂರನೇ ಮಹಡಿ, ನಾಲ್ಕನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ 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 ಮೂರು. ನೇರ ಭೇಟಿಗಾಗಿ ಸಂಪರ್ಕಿಸಿ ಎಂಟು ಒಂದು ಐದು ಒಂದು ಎಂಟು ಒಂದು ಎರಡು ಮೂರು ನಾಲ್ಕು ಐದು, ಒಂಬತ್ತು ಆರು ಒಂದು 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 ಆರು ಆರು ಒಂದು.
ಕೆಲಸದ ಒತ್ತಡ, ಜೀವನ ಶೈಲಿ ಎಲ್ಲ ಕಾರಣದಿಂದ ಬಹಳ ಸುಸ್ತಾಗ್ತಾ ಇತ್ತು. ಅಮೃತನೋನಿ ಡಿ ಪ್ಲಸ್ ಅನ್ನು.